ಮಾಡ್ಕೊಳ್ಳಿಕ್ಕೆ ಕಾರಣನೂ ಇದರಲ್ಲಿ ಅವರು ಒಂದು ವಿಡಿಯೋ ಮಾಡಿದ್ದಾರೆ, ಅದನ್ನು ನಾನು ಪ್ರತ್ಯಕ್ಷವಾಗಿ ನೋಡಿದೆ.
ಕಾರಣ ಇದೆ. ಹೌದು,
ಅದು ಮರಾಠಿಯಲ್ಲಿ ವಿಡಿಯೋ ಇದೆ.
ಸರ ಸರಗ್
ಅದರಲ್ಲಿ ಅವರು ಸರಿ ಸವಿಸ್ತಾರವಾಗಿ ಅವರು ವಿಸ್ತಾರ ಮಾಡಿದ್ದಾರೆ.
ಮಾಡಿದ್ದಾರೆ.
ಮತ್ತು ಕೆಲವೊಂದು ಅವನ್ನು ಏನಾಗಿದೆ, ಸುಮಾರು ಐದು ಆರು ವರ್ಷ ಆರು ತಿಂಗಳಿಂದ ಸರ್ ಎಸ್ ಪಿ ಅವರಿಗೂ ದೂರು ಕೊಟ್ಟಿದ್ದಾರೆ ಅವರಿಗೆ ನೋ ನೋವಿನ ಬಗ್ಗೆ. ಇವರು ನಮ್ಮ ಯಾರು ನಮ್ಮ D Y S P ಅವರಿಗೂ ಕೊಟ್ಟಿದ್ದಾರೆ.
I G D Y S P
ಅದನ್ನು ಉಲ್ಲೇಖದಲ್ಲಿ ಇದರಲ್ಲಿ ಮೊಬೈಲ್ ವಿಡಿಯೋದಲ್ಲಿ ಹೇಳಿದ್ದಾರೆ.
ಹೇಳಿದ್ದಾರೆ.
ಅದರ ನಂತರ ಅವರು ಏನು ಇದರಲ್ಲಿ ರೈಟಿಂಗಲ್ಲಿ ಕೆಲವೊಂದು ಪ್ರತಿಗಳನ್ನು ಕೊಟ್ಟಿದ್ದು, ಅದು ಕಾಪಿನೂ ನಮ್ಮ ಕಡೆ ಇದೆ.
ಪೋಸ್ಟ್ ಬಾಯ್ ಪೋಸ್ಟಲ್ಲಿ ಕಳಿಸಿದ್ರು, ಬಾಯ್ ಬಾಯ್ ಪೋಸ್ಟಲ್ಲಿ ಮಾಡಿ ಅದು ಬಂದಿರಂತ ಕೇಳಿ ಫೋನು ಕೂಡ ಮಾಡಿದ್ರು ಅವರು.
ಪೋಸ್ಟ್ ಪೋಸ್ಟ್ ಎಲ್ಲ ಮಾಡಿದ್ದು ಕಾಪಿನೂ ಪೋಸ್ಟ್ ಪೋಸ್ಟ್ ಮಾಡಿದ್ದಾರೆ ಸರ್. ಅದನ್ನು ಕಾಪಿ ನಮ್ಮ ಕಡೆ ಅದು. ಮತ್ತೆ ಅವರು ಕಂಪ್ಲೇಂಟ್ ಕೊಟ್ಟಿದ್ದು ಬಂದಿದೆ ಅಂತ ಹೇಳಿ ಅವರು ಫೋನ್ ಇಲ್ಲಿಂದ ಆಫೀಸಿಗೆ ಮಾಡಿ ಕರೆಸಿದ್ದಾರೆ ಅಂತ ಇಲ್ಲಿಗೆ ಇದಕ್ಕೆ ನಂತರ ಅದು ರಾಜಿ ಸಂಧಾನನೂ ಆಗಿದೆ ಅಂತೇಳಿ ಕೆಲವು
ಜೊತೆಗೆ ಅಲ್ಲ, ಈ ಪ್ರಕರಣಕ್ಕೆ ತನಿಖೆ ಮಾಡಬೇಕಂತ ಕೇಳಿ ಡಿ ವೈ ಎಸ್ ಪಿ ಅವರಿಗೆ ಅಪಾಯಿಂಟ್ ಮಾಡಿದರು.
ಅಪಾಯಿಂಟ್ ಅಪಾಯಿಂಟ್ ಮಾಡಿದ್ರು.
ಅವರು ಬಂದಿದ್ದೆ, ಅವ್ರು ಮನೆ ಕಡೆ ಹೋಗಿದ್ದಾರೆ, ಮನೆ ಕಡೆ ಹೋಗಿ ಭೇಟಿಯಾಗಿ ಮಾತಾಡಿದ್ರು ಕೂಡ.
ಹಾಂ, ಮಾತಾಡಿದ್ರು.
ಡಿ ವೈ ಎಸ್ ಪಿ ಅವರು ಕಾಂಪ್ರಮೈಸ್ ಮಾಡಲಿಕ್ಕೆ ನೋಡಿದರು.
ಹೌದು,
ಕಾಂಪ್ರಮೈಸ್ ಮಾಡುವಾಗ ಭಾಸ್ಕರ್ ಬಂಡೂರು ಮತ್ತು ಹದಿನಾಲ್ಕು ಹನ್ನೊಂದು ಜನ ಏನಿದ್ದಲ್ಲ ಅವರು ಒಪ್ಕೊಂಡಿಲ್ಲ.
ಒಪ್ಕೊಂಡಿಲ್ಲ,
ಅದಕ್ಕೆ ಅದು ಮುಂದೆ ಏನು ಆಗಲಿಲ್ಲ, ಕ್ರಮ ಕೈಗೊಳ್ಳಿಲ್ಲ. ಭಾಸ್ಕರ್ ಪ್ರತಿ ಸಲ ಇದೇ ವಿಷಯ ಎಸ್ ಪಿ ಅವರು, ಎಸ್ ಪಿ ಸಾಹೇಬ್ರಿಗೂ ಇರಲಿ, ಡಿ ವೈ ಎಸ್ ಪಿರಿಗೂ ಇರಲಿ, I G ಅವ್ರಿಗೂ ಇರಲಿ, ಎಲ್ಲರಿಗೂ ಒಂದು ವಾಟ್ಸಪ್ ಮುಖಾಂತರ ಜೊತೆಗೆ ಬೈ ರೈಟಿಂಗ್ ಜೊತೆ ಬೈ ಪೋಸ್ಟ್ ಮುಖಾಂತರನೂ ಕಳಿಸಿದ್ದಾರೆ.
ಕಳಿಸಿದ್ದಾರೆ, ದೂರು ಕಳಿಸಿದ್ದಾರೆ, ದೂರು ಕಳಿಸಿದ್ದಾರೆ.
ಆದರೆ ಯಾರೂ ಇನ್ನು ಅವ್ರಿಗೆ ಇದು ಮಾಡಿಲ್ಲ, ನನ್ನ ಜೀವಗೆ ರೆಸ್ಪಾನ್ಸ್ ಮಾಡಿಲ್ಲ, ನನಗೆ ಜೀವಕ್ಕೆ ಬೆದರಿಕೆ ಕೊಟ್ಟಿದ್ದಾರೆ ಸಾಹೇಬರು ಅಂತ ಕೇಳಿ ಅದನ್ನು ಕೂಡ ಮಾತಾಡಿದ್ದಾರೆ.
ರೆಸ್ಪಾನ್ಸ್ ಮಾಡಿ
ವಿಡಿಯೋದಲ್ಲಿ ಇತ್ತು, ನಮಗೆ ಹಿಂಗೆ ಓರಲ್ಲಿ ಕೂಡ ಹೇಳಿದರು.
ವಿಡಿಯೋದಲ್ಲಿ ಇದೆ.
ನಾವು ಬಂದು ಕೇಳಿದ್ದೇವೆ, ಇಲ್ಲ ಹಾಗೂ ಅದು ಹಿಂಗಿಲ್ಲ, ಅದು ಜೋಜಾಟ ಕೇಸು ಅದು ಕೇಸು ಅಂತ ಕೇಳಿ ನಮಗೆ ಇದು ಮಾಡಿಲ್ಲ, ಯಾರು ಕೇರ್ ಮಾಡಿಲ್ಲ ಇಲ್ಲಿ.
ಜೋಡ್ದ ಯಾರು ಮಾಡಿಲ್ಲ ಸರ್. ನಮ್ಮದು ಇವರು ಮಾತಾಡಿದಾಗೆ ಸರ್ ನಮ್ಮದು ಏನು ಏನು ಜೂಜಾಟ ಆಡ್ತಾರೆ, ಇಸ್ಪೀಟ್ ಆಡ್ತಾರೆ, ಮಡ್ಕ ಆಡ್ತಾರೆ ಅನ್ನೋದು ನಮಗೂ ನಮಗೆ ಅದು ಹಂಡ್ರೆಡ್ ಪರ್ಸೆಂಟ್ ವಿರೋಧ.
ಅದು ಎಲ್ಲ ಆಗಿ ಆಗಿರ್ತದೆ. ಅದನ್ನು ಡೈಲಿ ಆಡೋದಿಲ್ಲ ಅವರು, ಹೌದು,
ನಾವು ಅದಕ್ಕೆ ನಾವು ಪ್ರೋತ್ಸಾಹ ಮಾಡೋದೂ ಇಲ್ಲ ಸರ್.
ಸಪೋರ್ಟ್ ಮಾಡೋದಿಲ್ಲ. ಇಲ್ಲ,
ಅದೇ ಆದರೆ ಇದರಲ್ಲಿ ಅವರು ಉಲ್ಲೇಖ ಮಾಡಿದ್ದಾರೆ. ಇದರಲ್ಲಿ ಅದು ಯಾವುದು ಹಿಂದೆ ಇವರು ಇದ್ದಾಗ ಮೂರು ಲಕ್ಷ ಆರು ತಿಂಗಳ ಹಿಂದೆ ಹಬ್ಬದ ಟೈಮಿಗೆ ಕೆಲವೊಬ್ರು ಆಡ್ತಾರೆ.
ಆರು ತಿಂಗಳ ಹಿಂದೆ ಅದು ಹಬ್ಬ ಹಬ್ಬ ಟೈಮಿಗೆ ಬಾಕಿ. ಹೌದು,
ಹಬ್ಬದ ಮದುವೆ ಇದ್ದಾಗ ಅದು ಮನೋರಂಜನೆಗಾಗಿ ಕೆಲವೊಂದು ಸಲ ಆಡ್ತಾರೆ, ನಾವು ಅದನ್ನು ಇಲ್ಲ ಅಂತ ಹೇಳುವುದಿಲ್ಲ. ಅದು ಇದ್ದಾಗ ಇವರು ಒಂದು ಸಲ ಮೂರು ಲಕ್ಷ ಅರವತ್ತು ಸಾವಿರ ರೂಪಾಯಿ ರೂಪಾಯಿ ಏನು ಅವ್ರದ್ದು ಈಗ ಆಡುವ ಜನರಿಗೆ ಕಲೆಕ್ಟ್ ಮಾಡಿದ ನಂತರ ಅದರಲ್ಲಿ ಮೂವತ್ತಾರು ಸ್ವಲ್ಪ ಸಾವಿರ ರೂಪಾಯಿದು ಅಷ್ಟೇ ಕೇಸ್ ಹಾಕಿದ್ದಾರೆ.
ಅರವತ್ತು ಸಾವಿರ ರೂಪಾಯಿ.
ಬಾಕಿದು ಹಣದ ಯಾವುದೇ ಸರ್ಕಾರಕ್ಕೆ ದಾಖಲೆ ಮಾಡಿಲ್ಲ ಅಂತೇಳಿ ಅವರು ದೂರು ಕೊಟ್ಟಿದ್ದಾರೆ. ಆ ದೂರಿನ ಏನು ಅವ್ರದ್ದು ಇತ್ತಲ್ಲ ಸರ್, ಅದನ್ನು ಇದರಲ್ಲಿ ಇದರಲ್ಲಿ ಇದೆ ಸರ್. ಅದು ಅವನ ವಿಡಿಯೋದಲ್ಲಿ
ಅಲ್ಲ, ಇವರು ಪಿ ಎಸ್ I ಅಲ್ಲ, ಪಿ ಎಸ್ I ಅವರು ಇದು ಕಲೆಕ್ಟ್ ಮಾಡಿದ ನಂತರ ಅವ್ರ ಹತ್ರ ಡೀಲ್ ಮಾಡಿದಂತೆ.
ಡೀಲ್ ಮಾಡಿದಾರಂತೆ.
ಏನಂತ ಸರ, ಈಗ ನಿಮಗೆ ಕೆ ಪಿ ಆ್ಯಕ್ಟಲ್ಲಿ ಇದು ಮಾಡಿ ಇದು ಐದು ಮುಗಿಸ್ತೀವಿ, ನಿಮಗೆ ರಿಲೀ ಮಾಡ್ತೀವಿ, ಕೇಸ್ ನಿಮ್ಮಲ್ಲಿ ಇರುವುದಿಲ್ಲ ಅಂತ ಕೇಳಿ ಇದು ಮಾಡಿದೆ.
ಮುಗಿಸುತ್ತೇವೆ.
ಆದ ನಂತರ ಕೇಸು ಮಾಡಿದರು. ಕೆ ಪಿ ಆ್ಯಕ್ಟಲ್ಲಿ ಇವರು ಕೋರ್ಟಿಗೆ ಹೋಗಿ ಫೈನ್ ಕೊಟ್ಟು ಅದು ಕ್ಲೋಸ್ ಆಗಿದೆ. ಎರಡನೇ ದಿವಸ ಏನು ಮಾಡಿದ್ದಾರೆ ಪಿ ಎಸ್ I ಅವರು, ಪಿ ಎಸ್ I ಅವ್ರದ್ದಾದರೂ ಟಿ ವಿ ಚಾನಲಲ್ಲಿ ಹಾಕೋದಿಲ್ಲ ಅಂತ ಪ್ರಾಮಿಸ್ ಮಾಡಿದ್ರು ಅವರು. ಟಿ ವಿ ಚಾನಲಲ್ಲಿ ಜೊತೆಗೆ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಎಲ್ಲದರಲ್ಲಿ ಎಲ್ಲರದ್ದು ಹೆಸರು ಹಾಕು ಅಂದರೆ ಅದು ಯಾರು ಜೋಜಾಟ ಆಡಿದಾರಲ್ಲ ಅದು ಹನ್ನೊಂದು ಜನರದ ಹೆಸರು ಹೆಸರು ಹಾಕಿ ಎಲ್ಲರೂ ಹೇಳಿಬಿಟ್ಟಿದ್ದಾರೆ, ಇವರು ರಾಮನಗರದ ಜೋಜಾಟದವರು ಗ್ಯಾಮ್ಲರ್ ಅಂತ ಕೇಳಿ. ಅದಕ್ಕೆ ಇವನು ಸಿಟ್ಟು ಬಂತು. ಸಿಟ್ಟು ಬಂದು ಸಾಹೇಬ್ರಿಗೆ ನೀವು ಪ್ರಾಮಿಸ್ ಮಾಡಿದ್ರು ಏನು, ನೀವು ಮಾಡ್ತಾರೆ ಏನು, ಮಾಡ್ತಾ ಇದ್ದಾರೆ ಏನು ಅದಂತ ಕೇಳಿ ಕ್ವೆಶನ್ ಮಾಡಿದ್ದಕ್ಕೆ ಪಿ ಎಸ್ ಅವರು ಅವ್ನು ಸ್ವಲ್ಪ ಜಡಿಸಿದ್ರು. ಜ
ನೀರು ಕುಡಿದ್ಯಪ್ಪ? ನೀರು ಕುಡಿ, ನೀರು ಕುಡಿ, ನೀರು ಕುಡಿ.
ಮಾಡಿದೆ
ನೀರು ಕೊಡೆ, ನೀರು ತಗೊಂಬ.
ಏ ಪಣೆ ಅಲ್ಲಗ್ಯಾರೆ. ಆದ ನಂತರ ಏನಾಗ್ತದೆ ಸರ, ಈ ಥರ ಆಗಿದ ನಂತರ ಹಾಗಾದರೆ ನೀವು ಮೂರುವರೆ ಲಕ್ಷ ಏನು ಕಲೆಕ್ಟ್ ಮಾಡಿದ್ರಲ್ಲ ನಮ್ಮ ಹತ್ರ, ಅದು ಟಿ ವಿ ಚಾನಲಲ್ಲಿ ಹೇಳಿ, ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಇರಲಿ, ಪೇಪರ್ ಇಲ್ಲಿ ಮೂವತ್ತ್ಮೂರು ಸಾವಿರ ಅಂತ ಹೇಳಿ, ಮೂವತ್ತಾರು ಸಾವಿರ ಅಂತ ಹೇಳಿದ್ದಾರೆ. ಉಳ್ಕಿದ್ದು ಏನು ದುಡ್ಡು ಇದಲ್ಲ, ಒಂದು ಗೌರ್ಮೆಂಟಿಗೆ ಜಮಾ ಮಾಡಿರಿ, ಇಲ್ಲಾಂದ್ರೆ ನಮಗೆ ವಾಪಸ್ ಕೊಡಿ ಅಂತ ಆಗ್ರಹ ಇತ್ತು ಇವ್ರದ್ದು. ಅದರ ಅವಾಗಿಂದ ಇದು ಸ್ಟಾರ್ಟ್ ಆಗಿದೆ ಸರ್ ಇದೆಲ್ಲ ಅವಾಗಿಂದ.
ಅದನ್ನ ಅದೇ ಕ್ಲಾಸ್ ಆಗ್ಲಿಕ್ಕೆ ಅದೇ ಕಾರಣ ಸರ್ ಅದು, ಇಲ್ಲಾಂದ್ರೆ ಜಗಳನೇ ಆಗುದಿಲ್ಲ ಆಗಿತ್ತು.
ಹೌದು. ಆದ ನಂತರ ನಿಮ್ಮ ಪಿ ಸಿ ಎಸ್ ಪಿ ಅವ್ರಿಗೆ ಲೆಟರ್ ಕೊಟ್ಟ ನಂತರ ಇವರು ಡಿ ವೈ ಎಸ್ ಪಿ ಅವರು ಬಂದಿದ್ದರು.
ಹೌದೌದು,
ಪೋಸ್ಟ್ ಮಾಡಿದ್ರ ನಮಗೆಲ್ಲ?
ಹೌದು, ಪೋಸ್ಟ್ ಮಾಡಿದರು.
ಪೋಸ್ಟ್ ಮಾಡಿದೆ, ಪೋಸ್ಟ್
ಅದು ನಿಮ್ಮ ಹತ್ರ ಇದೆ ಕಾಪಿ.
ಆಯ್ತು, ಓಕೆ. ಇಲ್ಲ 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 ತೊಂದರೆ.
ಪೋಸ್ಟ್ ಮಾಡಿದ ನಂತರ ಡಿ ವೈ ಎಸ್ ಪಿಗೆ ಅಪಾಯಿಂಟ್ ಮಾಡಿ ಡಿ ವೈ ಎಸ್ ಪಿ ಯಾವಾಗ ತನಿಖೆ ಮಾಡ್ಲಿಕ್ಕೆ ಬಂದಿದ್ರಲ್ಲ, ಅವಾಗ ಸಾಹೇಬ್ ಪಿ ಎಸ್ ಐ ಮೇಲೆ ಪ್ರೆಷರ್ ಹಾಕಿದ್ರೆ ಕಾಣ್ತದೆ, ಅಂದರೆ ಅವ್ರಿಗೆ ಜೋರು ಮಾಡಿದ್ರೆ ಕಾಣ್ತದೆ. ಅವರು ಬಂದು ಭಾಸ್ಕರ್ನಿಗೆ ಕರೆಸಿ ಜಾಡಿಸಿದ್ದಾರೆ. ಪ್ರತಿ ಸಲ ಅವ್ರಿಗೆ ಹೌದು ಸಿ ಟಾರ್ಚರ್ ಮಾಡಿದ್ದಾರೆ.
ಸಿಕ್ಕ ಸಿಕ್ಕಲ್ಲಿ ಟಾರ್ಚರ್ ಮಾಡೋದು,
ಜೊತೆಗೆ ಫೋನ್ ಮುಖಾಂತರ ಟಾರ್ಚರ್ ಮಾಡಿದ್ದಾರೆ, ಡೈರೆಕ್ಟ್ ಸಿಕ್ಕಿದ ನಂತರ ಟಾರ್ಚರ್ ಮಾಡಿದ್ದಾರೆ. ಅದು ಹನ್ನೊಂದು ಜನರಿಗೆ ಹತ್ತು ಸಲ ಕರೆಸಿ ಜ ಇದು ಮಾಡಿದ್ದಾರೆ, ಬಯಸಿದ್ದಾರೆ. ಇಲ್ಲ ನೀವು ನೋಡ್ರಿ ಕೇಸ್ ಇದು ಹಿಂದೆ ತಗೊಳ್ಳಿ, ಇಲ್ಲ ಅಂದರೆ ನಿಮ್ಮ ಮೇಲೆ ನಾವು ಕಮ್ ಕ್ರಮ ತಗೊಳ್ತೀನಿ, ಅಥವಾ ಕೇಸ್ ನಿಮ್ಗೆ ಯಾವುದಾದ್ರು ಜ ಫಾಲ್ಸ್ ಕೇಸ್ ಹಾಕಿ ನಿಮಗೆ ಒಳಗಡೆ ಮಾಡ್ತೀನಿ ಅಂತ ಕೊಟ್ಟು ಹೇಳಿದ್ರು ಅವರು.
ಕ್ರಮ ಕೈಗೊಳ್ತಾರೆ,
ಇದು ಆ ಭಾಸ್ಕರ್ನ ನಮಗೆ ಹೇಳಿದ್ರು ಅದು. ಅವಾಗನೇ ಹೇಳಿದ್ ನಾವು ನಾವು ಬಂದು ಕೂಡ ಹೇಳಿದವಾಗ ನಮ್ಗೆ ಎರಡು ಸಲ ಬಂದಿದ್ವಿ. ಅದೇ ಕಾರಣಕ್ಕೆ ನಮ್ಮ ಸಮಾಜದವರು ಅವ್ರಿಗೆ ಸಾಹೇಬರು ಸಿಕ್ಕಿಲ್ಲ, ಅದೇ ಕಾರಣ ಇದೆ ಅಂತ ಕೇಳಿ ಫೋನ್ ಮಾಡಿದ್ರೆ ಇಲ್ಲ ನಾವು ಇಲ್ಲ, ನಾವು ಕೆಸಲ್ರಿಗೆ ಹೋಗಿದ್ದೀವಿ, ನಾವು ಜೋಡ ಹೋಗಿದ್ದೀವಿ ಅಂತ ಹೇಳಿಬಿಟ್ಟಿದ್ದಾರೆ. ಅದಕ್ಕಿಂತ ಬಿಟ್ಬಿಟ್ಟಿದ್ವಿ. ಆದ ನಂತರ ಸಾ ಭಾಸ್ಕರ್ ಅವರು ಅಷ್ಟಕ್ಕೆ ನಿಂತಿಲ್ಲ, I G ಸಾಹೇಬ್ರಿಗೇನು ಅವರು ಇದು ಮಾಡಿದ್ದಾರೆ, ವಾಟ್ಸಪ್ ಕಂಪ್ಲೀಟ್ ಕೊಟ್ಟಿದ್ದಾರೆ, ವಾಟ್ಸಪ್ ಮುಖಾಂತರನೂ ಕೊಟ್ಟಿದ್ದಾರೆ,
ಕಂಪ್ಲೇಂಟ್ ಕೊಡ್ತಾರೆ,
By post.
By ಪೋಸ್ಟನ್ನು ಕೊಟ್ಟಿದ್ದಾರೆ, ಅದು ಪ್ರತಿನೂ ಕೂಡ ಇದೆ.
ಪೋಸ್ಟ್ನು ಕಳಿಸಿದ್ದಾರೆ.
ಆದರೆ ಯಾರೂ ಸ್ಪಂದಿಸಲಿಲ್ಲ.
ಹೌದು,
ಅದು ಲಾಸ್ಟಿಗೆ ಏನಾಗಿದೆ, ಭಾಸ್ಕರ್ನಿಗೆ ಟಾರ್ಚರ್ ಮಾಡಬೇಕಾದ್ರೆ ಇವ್ರ ಮಾಮ ಮಾವ ಮಾಮ ಗಣಪತಿ ಗೌಡೆ ಅಂತ ಕೇಳಿ ಅವ್ರದ್ದು ಒಂದು ಗಡಿ ಸಮಸ್ಯೆ, ಜಮೀನು ಗಡಿ ಸಮಸ್ಯೆ ಇದೆ, ಅದು ಬಹಳ ದಿವಸ ವರ್ಷದಿಂದ ನಡೀತಾ ಇದೆ, ಕೋರ್ಟಲ್ಲಿ ಕೇಸ್ ಕೂಡ ನಡೀತಾ ಇದೆ.
ಜಮೀನು ಜಮೀನು ಗಡಿ
ಏನ್ರಿ ಇವ್ರಿಗೆ ಇವ್ರ ಮೇಲೆ ಒನ್ not seven ಮೊನ್ನೆ ಮೊನ್ನೆ ಕೇಸ್ ಹಾಕಿದ್ದಾರೆ.
ಕೇಸ್ ಆದಾಗ ಇಂಕ್
ಕೇಸ್ ಆಗಿದ್ದಕ್ಕೆ ಇನ್ಕ್ವೈ ಭಾಸ್ಕರ್ ಅವರು ನಮ್ಮ ಪರವಾಗಿ, ಅಂದರೆ ಪೊಲೀಸವರು ನೋಡ್ರಿ ಮಾವ, ಪೊಲೀಸರು ಹೇಳಿದ್ರು ಭಾಸ್ಕರ್ಗೆ ಏನಂತ, ನೋಡ್ರಿ ಭಾಸ್ಕರ್ ಅವರೇ ನೀವು ಕಂಪ್ಲೀಟ್ ವಾಪಸ್ ತಗೊಂಡಿಲ್ಲ ಅಂದರೆ ನಿಮ್ಮ ಯಾವ್ದು ರಿಲೇಷನ್ ನಿಮ್ಮ ಜೊತೆಗೆ ಯಾರ್ಯಾರು ಇರ್ತಾರೋ ಎಲ್ಲರ ಮೇಲೆ ಒನ್ not seven ಹಾಕಿ ಅವ್ರಿಗೆ ತೊಂದರೆ ಕೊಡ್ತೀವಿ ಅಂತ ಹೇಳಿದರು. ಅದಕ್ಕೆ ಭಾಸ್ಕರ್ ಕೇಳಲಿಕ್ಕೆ ಬಂದಿದ್ದಾಯ್ತು, ಬಂದಿದ್ರು ಪೊಲೀಸ್ ಸ್ಟೇಷನ್. ಸ್ವಲ್ಪ ಕುಡಿದಿದ್ದ ಹೌದು, ಅಷ್ಟೇನು ಕುಡಿದಿಲ್ಲ ಅಂದರೆ ಅವ್ರಿಗೆ ನಿಲ್ಲಿಕ್ಕೆ ತಕ್ಕದಿಲ್ಲ ನಿಂತಿಲ್ಲ, ತಕ್ಕದಿತ್ತು, ಒಳ್ಳೆ ಮಾತಾಡ್ಲಿಕ್ಕೇನು ಸಮಸ್ಯೆ ಇರಲಿಲ್ಲ. ಗಾಡಿ ತೊಗೊಂಡು ಬಂತಂದ್ರೆ ನೀನು ತಿಳ್ಕೊರ್ಬೋದು, ಓವರ್ ಓವರ್ ಕುಡ್ದಿದ್ರೆ ಗಾಡಿ ಇದು ಮಾಡಲಿಕ್ಕೆ ಬರೋದಿಲ್ಲ.
ತಗೊಂಡು ಬರ್ಲಿಕ್ಕೆ ಆಗುದಿಲ್ಲ.
ಅದು ಬಂದ ನಂತರ ಇಲ್ಲಿ ಇಲ್ಲಿ ಏನಾಗಿದೆ ಅದು ನಿಮ್ಗೆ ಸಿ ಸಿ ಟಿ ವಿ ಕ್ಯಾಮ್ರಾದಲ್ಲಿ ಸಿಗ್ಬೋದು ಸರ್. ಅದು ನಾವು ನೋಡಿಲ್ಲ, ಕಣ್ಣಾರೆ ನೋಡಿಲ್ಲ. ಸಿ ಅದರಲ್ಲಿ ನೀವು ಸಿ ಸಿ ಟಿ ವಿಲಿ ಕ್ಯಾಮ್ರಾ ಸಿಗ್ತದೆ. ಆದ ನಂತರ ಏನೋ ಆಗಿ ಅವ್ರದ್ದು ಪೆಟ್ರೋಲ್ ಹಾಕ್ಕೊಂಡು ಬೆಂಕಿ ಹಚ್ಕೊಂಡಿದ್ದಾರೆ.
ಈಗ ನನಗೆ ನಮಗೆ ಇವ್ರು ಇವರು ಇವರ ಒಂದು ಹೇಳಿಕೆ ಪ್ರಕಾರ ಸರ್, ಇವರು ಹೇಳ್ತಾರೆ ಸರ್, ಅವ್ರದ್ದು ಒಂದು ಹಲ್ಲು ಹೋಗಿತ್ತಂತೆ, ಕೈಗೆ ಇಲ್ಲಿ ಪೆಟ್ಟು ತಾಗಿತ್ತು, ಕಾಲಿಗೆ ರಕ್ತ ಬಂದಿತ್ತು ಅಂತ ಹೇಳಿ ಇವರು ತಂದೆಯವರು ಹೇಳ್ತಿದ್ದಾರೆ ಸರ್.
ಆದ ಇವರು ಇವರು ತಂದೆಯವರು ತಂದೆಯವರು ಹಾಂ
ಅವ್ರು ನೋಡಿದ್ರೆ ನಾವೇಂತ ಒಂದು ಪೇಷಂಟ್ ನೋಡಿಲ್ಲ.
ಅಂದರೆ ಇವನು ಇವ ತಂದೆಯವರು ಹೇಳೋ ಪ್ರಕಾರ ಅವ್ರಿಗೆ ಇಲ್ಲಿಂದ ತೊಗೊಂಡು ಹೋಗುವಾಗ, ತೊಗೊಂಡು ಹೋಗೋ ಮುಂಚೆ ಅಂದರೆ ಬೆಂಕಿ ಹಚ್ಚೋ ಮುಂಚೆ ಹೊಡೆದಿದ್ದಾರೆ.
ಹಾ, ಬೆಂಕಿ ಹಚ್ಚಿಕೊಳ್ಳೋ ಮುಂಚೆ ಹೊಡೆದಿದ್ದಾರೆ ಅಂತ ಹೇಳಿ ತಂದೆಯವರು ಹೇಳ್ತಾರೆ ಸರ್.
ಇದು ಇದು ಎಲ್ಲ ಕಾಲೆಲ್ಲ ರೆಡ್ ಆಗಿದೆ, ಅಂದರೆ ಹೊಡಿ ಹೊಡೆದು ಹೊಡೆದು ಅಂತ ಕೆಳ ಕೆಳಗಿಂದ ಇಲ್ಲಿ ಎಲ್ಲ ರಕ್ತ ಬರ್ತಾ ಇದೆ. ಇವ್ರು ನೋಡಿದ್ದಾರೆ.
ಹೌದು, ಅಲ್ಲ ಅಲ್ಲ ಅಲ್ಲೂ ಹೋಗಿದ್ದಂತೆ.
ಒಂದ ಇದು ಹೊಡಿ ಪಂಚ್ ಹೊಡಿದಿದೆ, ಒಂದು ಕ ಇದು ಹೋಗಿದೆ ಅಂತ, ಹಲ್ಲು ಹೋಗಿದೆ ಅಂತ ಹೇಳ್ತಾ ಇದ್ದಾರೆ. ಇವ್ರಿಗೆ ಗೊತ್ತಿದೆ, ನಾವು ನೋಡಿಲ್ಲ, ನಿಜವಾದ ಹೇಳ್ತಾ ಇದ್ದಾರೆ.
ಬರೋಬರ.
ಅವರು ವಿಡಿಯೋ ಒಳಗೆ ಹೇಳಿದ್ದಾರೆ.
ಹಾ, ವಿಡಿಯೋಗಳು ಅದು ಈ ಸರ್, ಈ ಅವರು ಅಲ್ಲಿ ಆ ವಿಡಿಯೋನು ಕೂಡ ಇದ್ದಾರೆ.
ವಿಡಿಯೋ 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 ವಿಡಿಯೋದಲ್ಲಿ ವಿಡಿಯೋದಲ್ಲಿ ಹೇಳಿದ್ದಾರೆ.
ಅದರಲ್ಲೇನು ಸುಳ್ಳೆ ಸುಳ್ಳೆ ಸುಮ್ಮನೆ ಸುಮ್ಮನೆ ಅವರು ಆರೋಪ, ಪೊಲೀಸವರು ಪೊಲೀಸ್ ಮೇಲೆ ಆರೋಪ ಮಾಡೋದು ಅಂದರೆ ನಿಮ್ಗೆ ಗೊತ್ತಿದೆ ಸರ್. ಸುಳ್ಳು ಆರೋಪ ಮಾಡಿದರೆ ಯಾವುದು ದೊಡ್ಡ ಕೇಸ್ ಹಾಕಿ ಬರೋದೇ ಇಲ್ಲ ಒಳಗಡೆ ಹೋಗಿದ್ರೆ, ಆ ಥರ ಇದೆ ಅದು. ಆದರೆ ಇಲ್ಲ, ಅದು ಅವ್ರಿಗೆ ಏನು ತ್ರಾಸಾಗಿದೆ ಅಲ್ಲ, ಅದೇ ಮಾತಾಡಿದ್ದಾರೆ ಅವರು, ಬೇರೆ ಮಾತಾಡಲಿಲ್ಲ ಅವರು.
ಹೌದು, ಖರೆ ಸ- ಸತ್ಯ ಮಾತಾಡ್ತಾರೆ.
ಜೊಜಾಟನ ಹೌದು ಅಂದಿದ್ದಾರೆ, ತಪ್ಪು ಅಂದಿಲ್ಲ ಅವರು, ಎಲ್ಲ ಮಾತಾಡಲಿಲ್ಲ ಅಂದಿಲ್ಲ, ಒಪ್ಕೊಂಡಿದ್ದಾರೆ ಹೌದು.
ಹೌದು, ತಪ್ಪು ಹೇಳಿಲ್ಲ, ಆಗಿದ್ದೇನೆ ಅಂತ ಹೇಳಿದ್ದಾರೆ.
ಆದರೆ ಇದರ ಇದೇ ದುಡ್ಡು ಸಂಬಂಧ ಪಿ ಎಸ್ ಅವರು ಮತ್ತು ಅವರು ಮೂರು ಸಿಬ್ಬಂದಿಗಳು ಇದ್ದಾರೆ, ಹೆಸರು ಹೇಳ್ತಾರೆ, ಕೆ ಅವ್ರು ಬಂದಿದ್ದಾರೆ, ಕೆಲವರು ಜನ ಹೆಸರು ಹೇಳ್ತಾರೆ. ಅವ್ರಿಗೆ ಈ ಸ್ಪಾಟಲ್ಲೇ ನೀವು ಅಮಾನತ್ ಮಾಡಬೇಕು, ಜೊತೆಗೆ ತನಿಖೆ ಇದು ಪಾರದರ್ಶಿಯಾಗಿ ತನಿಖೆ ಮಾಡಬೇಕು, ಈ ಕುಟುಂಬಕ್ಕೆ ಆ ನ್ಯಾಯವನ್ನು ಕೊಡಬೇಕಾಗಿ ತಮ್ಮಲ್ಲಿ ವಿನಂತಿ, ಲೆಟರ್ ಮುಖಾಂತರ ನಿಮ್ಗೆ ವಿನಂತಿ ಮಾಡ್ತೀವಿ.
ಅದನ್ನು ಮಾಡಬೇಕು ಮತ್ತೆ ತನಿಖೆ ಮಾಡಿ ಮತ್ತೆ ತನಿಖೆ ಮಾಡಬೇಕು, ಈ ಕುಟುಂಬಕ್ಕೆ ರಕ್ಷಣೆ ಬೇಕು.